ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಹೇಗಿದ್ದೀನಿ ಅಂತ ಅಂದರೆ ನೋಡ್ತಾ ಇದ್ದೀರಾ, ವರ್ಕ್ ಪ್ರೆಷರಲ್ಲಿ ತುಂಬ ಅಂದರೆ ತುಂಬಾ ಕಳೆದೋಗ್ಬಿಟ್ಟಿದ್ದೀನಿ. ಸೊ ಅಷ್ಟು ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಮಾಡೋ ಕೆಲಸನ ಖುಷಿಯಿಂದ ಅಂತೂ ಮಾಡ್ತಾಯಿದ್ದೀನಿ. ನಾನು ಇವಾಗ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ, ನಮಗೆ ಬಂದು ಉಪವಾಸದ ಹಬ್ಬ ಅಂತ ಅಂದರೆ ಆಷಾಢದ ಅಮಾವಾಸ್ಯೆ ಏನು ಸ್ಟಾರ್ಟ್ ಆಗುತ್ತೆ, ಅದಾದಮೇಲೆ ಬರುವಂಥ ಮೊದಲನೇ ಏಕಾದಶಿಯ ಅದ ಮಾರನೆಗೆ ಹಿರೀಕರುಗಳಿಗೆ ನಾವು ಎಡೆ ಇಕ್ಕೋದು, ಅದನ್ನು ಬಂದು ಉಪವಾಸದ ಹಬ್ಬ ಅಂತ ಹೇಳಿ ಕರೀತಾರೆ. ಸೊ ನಮಗೆ ಬಂದು ಉಪವಾಸದ ಹಬ್ಬ ಆಗಿರೋದ್ರಿಂದ ಇನ್ನೊಂದು ವೀಕ್ ಇದೆ ಹಬ್ಬ ಅಷ್ಟೇ. ಹಂಗಾಗಿ ಹಬ್ಬಕ್ಕೆ ಅಂತ ನಾನು ಮನೆ ಕ್ಲೀನಿಂಗೆಲ್ಲ ಶುರು ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ರೂಮ್ಗಳೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ರೂಮ್ಗಳದ್ದು ಧೂಳೆಲ್ಲ ಒಡೆದು ಎಲ್ಲನೂ ಏನೇನು ಕಬರ್ಡ್ಗಳ ಡೋರು ಮತ್ತು ಫ್ಯಾನು, ಕಿಟಕಿ ಎಲ್ಲ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲನೂ ನೀಟ್ ಮಾಡ್ಕೋಬೇಕಲ್ಲ. ಜಸ್ಟ್ ಈಗಷ್ಟೇ ದೊಡ್ಡಮ್ಮನ ಹಬ್ಬ ಆಯಿತು ನಮ್ಮೂರಲ್ಲಿ, ಅದಕ್ಕೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೆ. ಅದಕ್ಕೆ ಬಂದು ಹಂಗೇನೆ ಸಿಂಪಲಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ. ಆವಾಗಲೂ ಕೂಡ ಹೇಳಿದ್ದೆ ನಾನು, ಉಪವಾಸದ ಹಬ್ಬ ಇದೆ ನಮಗೆ, ಅದಕ್ಕೆ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಹಂಗಾಗಿ ಇವಾಗ ಹಂಗೇನೆ ಸಿಂಪಲಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಕ್ಲೀನ್ ಮಾಡ್ತಾ ಇದ್ದೀನಿ. ಸಾಕಾಗೋಯ್ತೈತೆ. ಹೆಣ್ಮಕ್ಳುಗಳಿಗಂತೂ ಕೇಳೋದೇ ಬೇಡ, ಕ್ಲೀನಿಂಗು ಅಂತ ಅಂದರೆ ತಲೆ ಕೆಟ್ಟೋಯ್ತೈತೆ. ಎಷ್ಟು ಮಾಡಿದ್ರೂ ಮುಗಿಯಲ್ಲ, ಹೆಂಗೆ ಮಾಡಿದ್ರೂ ಮುಗಿಯಲ್ಲ. ಮಾಡೋಣ ಅಂತಲೇ ಫಾಸ್ಟ್ ಫಾಸ್ಟಾಗಿಯೇ ಮಾಡ್ತಾ ಇರ್ತೀವಿ. ಕೂತ್ಕೊಳ್ಳಲ್ಲ, ನಿಂತ್ಕೊಳ್ಳಲ್ಲ. ಊಟ ತಿಂಡಿಗೆ ಮನೆ ಕ್ಲೀನಿಂಗ್ ಟೈಮಲ್ಲಂತೂ ಊಟ ತಿಂಡಿದಂತೂ ಕೇಳೋದೇ ಬೇಡ. ಯಾವ ಟೈಮಿಗೆ ತಿಂತೀವಿ, ಯಾವ ಟೈಮಿಗೆ ಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಫಸ್ಟು ಕ್ಲೀನಿಂಗ್ ಮುಗಿದ್ರೆ ಸಾಕಪ್ಪ ಅನ್ನುವಂಗೆ ಆಗಿರುತ್ತೆ. ಸೊ ನನ್ನ ಕ್ಲೀನಿಂಗ್ ಬಂದು ಈ ರೀತಿನಲ್ಲಿ ನಡೀತಾ ಇದೆ. ಇವತ್ತಿನ ದಿನ ಪೂರ್ತಿ ಬರೀ ಇದೇನೇ ಆಗುತ್ತೆ. ಇವತ್ತೆಲ್ಲ ಇನ್ನೂ ಒಂದು 2-3 ಡೇಸು ಕಂಪ್ಲೀಟ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ನಾವು ಎಡೆ ಇಡೋದಕ್ಕೆ ಎಲ್ಲ ಥರದ ತಿಂಡಿಗಳೆಲ್ಲ ಮಾಡ್ಕೋಬೇಕು. ಹಂಗಾಗಿ ಹಬ್ಬ ಒಂದು 3-4 ದಿನ ಇದೆ ಅನ್ನುವಷ್ಟರಲ್ಲಿ ನಾನು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ, ಅದಾದಮೇಲೆ ಅಕ್ಕಿ ತೊಳ್ದು ಹಾಕೋದಾಗಿರ್ಬೋದು, ತಿಂಡಿ ಮಾಡೋದಾಗಿರ್ಬೋದು, ಇದನ್ನೆಲ್ಲ ರೆಡಿ ಮಾಡ್ಕೋಬೋದು ಅಂತ ಹೇಳಿ ಬೇಗ ಬೇಗ ಕ್ಲೀನಿಂಗ್ನ ಮುಗಿಸ್ಕೊಳ್ಳೋಣ ಅಂತ ಒಂದು ವಾರ ಇದೆ ಅಂತಲೇ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ದಿನ ಪೂರ್ತಿ ಕ್ಲೀನಿಂಗ್ ಎಲ್ಲ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪ್ಲೀಸ್ ಅದಕ್ಕೋಸ್ಕರ ನಾನು ಇಷ್ಟು ಕೆಲಸಗಳ ಮಧ್ಯದಲ್ಲೂ ಕೂಡ ಈ ವಿಡಿಯೋನೆಲ್ಲ ಮಾಡಿಕೊಂಡು ನಾನು ನಿಮಗೆ ತೋರ್ಸೋದಕ್ಕೆ ಟ್ರೈ ಮಾಡ್ತಾ ಇರೋದಕ್ಕೋಸ್ಕರ ಏನಾದರೂ ಪ್ಲೀಸ್ ನನ್ನ ಚಾನಲ್ನ, ಸಾರಿ, ನನಗೆ ಕೆಲಸದ ಮಧ್ಯದಲ್ಲಿ ಮಾತಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ಇವತ್ತು ಕೂಡ ತುಂಬ ಕೆಲಸ ಇರೋದ್ರಿಂದ. ಸೊ ಈ ಕೆಲಸದ ಮಧ್ಯದಲ್ಲೂ ಕೂಡ ನಾನು ಇಷ್ಟೊಂದು ನಿಮ್ಗೆ ತೋರ್ಸೋದಕ್ಕೆ ಅಂತ ಹೇಳಿ ನಾನು ವೀಡಿಯೋ ಎಲ್ಲ ಮಾಡ್ತಾ ಇರೋದಕ್ಕೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಆ್ಯಂಡ್ ಲೈಕ್ನ ಮಾಡೋದನ್ನು ಮರಿಬೇಡಿ.
ಇವಾಗ ಟೈಮ್ ಬಂದು 12 ಗಂಟೆ. 12 ಗಂಟೆಗೆ ನಾನು ತಿಂಡಿ ತಿಂತಾಯಿದ್ದೀನಿ. ಹಾಗೆ ನೋಡಿ ನನ್ನ ಮನೆ ವ್ಯವಸ್ಥೆನ ಹೆಂಗಿದೆ. ಇವಾಗ 2 ರೂಮ್ ಕ್ಲೀನ್ ಆಗಿದೆ, ಇನ್ನೊಂದು ರೂಮ್ ಕ್ಲೀನ್ ಮಾಡಬೇಕು. ಎಲ್ಲನೂ ತಂದು ಹೊರಗಡೆ ಈ ರೀತಿಯಲ್ಲಿ ಗುಡ್ಡೆ ಹಾಕಿದ್ದೀನಿ. ತಿಂಡಿ ತಿಂದ್ಬಿಟ್ಟು ಈ ರೂಮನ್ನು ಕ್ಲೀನ್ ಮಾಡಿಬಿಟ್ಟು ಎಲ್ಲನೂ ಅಲ್ಲಲ್ಲಿಗೆ ಸ್ವಲ್ಪ ಜೋಡಿಸ್ಬಿಟ್ರೆ ಒಂದು ಸ್ವಲ್ಪ ಫ್ರೀ ಆಯ್ತೀವಿ. ಅದಾದಮೇಲೆ ಬೇಕಾದರೆ ಹಾಲನ್ನ ಕ್ಲೀನ್ ಮಾಡ್ಕೋಬೋದು. ತಿಂಡಿ ತಿನ್ಕೊಳ್ಳೋಣ ಫಸ್ಟು, ಹೊಟ್ಟೆ ಹಶ್ವೈತಾಯಿತ್ತು, ಅದಕ್ಕೆ ತಿಂಡಿ ತಿನ್ಕೊಬಿಡೋಣ, ಆಮೇಲಿಂದ ಮಾಡೋಣ. ಬೈತಾಯಿದ್ರು ಒಬ್ಬಿ ಕೂಡ, ತಿನ್ನು ತಿಂಡಿ ತಿನ್ನು ಫಸ್ಟು, ಆಮೇಲಿಂದ ಮಾಡುವೆ ಅಂತೆ ಅಂತ. ಹಾಗಾಗಿ ತಿಂಡಿ ತಿನ್ಕೊಳ್ಳೋಣ ಅಂತ ತಿಂಡಿ ತಿಂತಾಯಿದ್ದೀನಿ. ಎಷ್ಟೊತ್ತಿಗೆ ಈ ಕೆಲಸ ಮುಗಿಸಿ ಅಸ್ತ್ರ ಎತ್ತಿ ಎಲ್ಲ ಜೋಡಿಸ್ತೀನೋ ಅನ್ನಿಸ್ಬಿಟ್ಟೈತೆ. ತಿಂಡಿ ತಿನ್ನೋಕ್ಕೂ ಮನಸ್ಸೈತಲ್ಲ ಈ ಕೆಲಸಗಳನ್ನ ನೋಡ್ತಾಯಿದ್ರಿ ನನಗೆ. ಹಾಗೆ ತಿಂಡಿ ತಿಂದು ಮುಗಿಸ್ಬಿಟ್ಟು ಇನ್ನು ಕುತ್ಕೊಳ್ಳೋದಕ್ಕಂತೂ ನಿಜವಾಗ್ಲೂ ಫ್ರೀ ಇಲ್ಲ, ನೋಡ್ತಾ ಇರ್ಬೋದು ನೀವು. ಇನ್ನೂ ಒಂದು ರೂಮು, 2 ರೂಮ್ನ ಕ್ಲೀನ್ ಮಾಡಿದ್ದೆ, ಇನ್ನೂ ಒಂದು ರೂಮು ಬ್ಯಾಲೆನ್ಸ್ ಇತ್ತು. ಹಂಗಾಗಿ ರೂಮ್ಗಳನ್ನ ಮುಗಿಸ್ಕೊಬಿಡೋಣ. ರೂಮ್ಗಳನ್ನ ಮುಗಿಸ್ಬಿಟ್ಟು ಏನು ನಾನು ರೂಮ್ಗಳದ್ದೆಲ್ಲ ಸಾಮಾನುಗಳೆಲ್ಲ ತೆಗೆದು ಆಚೆಗೆ ಹಾಕಿದೆ. ಮಂಚದಡಿಲಿ ಇಟ್ಟಿರೋದು, ಸೈಡಲ್ಲಿ ಇಟ್ಟಿರೋದು, ಅದು ಇದು. ರೂಮ್ಗಳು ನೋಡೋದಕ್ಕೆ ಮಾತ್ರ ಹಂಗಿರ್ತವೆ, ಬಟ್ ಕ್ಲೀನ್ ಮಾಡುವಾಗಲೇ ಗೊತ್ತಾಗೋದು ಆ ರೂಮ್ನಲ್ಲಿ ನಾವು ಎಷ್ಟು ತುಂಬಿರ್ತೀವಿ ಅಂತಂದರೆ. ಮೇಲೆಗಡೆ ಕಬಡ್ಗಳಿದೆ, ಕಬಡ್ಗಳಿಗೂ ಕೂಡ ತುಂಬಿದ್ದೀನಿ. 3 ರೂಮು, ಕಿಚನ್ನು ಮತ್ತು ಸ್ನಾನದ ಮನೆ ಏನಿದೆ ಅದು ಎಲ್ಲ ಕಡೆ ಕೂಡ ಫುಲ್ಲು ಕಬಡ್ಗಳಿದೆ. ಸಜ್ಜೆಗಳು ದೊಡ್ಡ ದೊಡ್ಡದಾಗೇ ಇದೆ, ಎಲ್ಲದಕ್ಕೂ ತುಂಬಿದ್ದೀನಿ. ಹಂಗಿದ್ರೂ ಕೂಡ ಹೆಣ್ಮಕ್ಳುಗಳು ಐಟಮ್ನ ರೂಮ್ಗಳಲ್ಲಿ ಮಂಚದಡಿಲೆಲ್ಲ ಇಡೋದಂತೂ ನಿಜವಾಗ್ಲೂ ತಪ್ಪೋದಿಲ್ಲ. ಸೊ ಎಷ್ಟು ಐಟಮ್ಸ್ ಇದೆ ಕೆಳಗಡೆನೆ ಅಂತ ಅಂದರೆ ಕಬಡ್ಗಳನ್ನೂ ಕೂಡ ಫುಲ್ಲು ಫಿಲ್ ಮಾಡಿಬಿಟ್ಟಿದ್ದೀನಿ, ಅಷ್ಟು ಐಟಮ್ಸ್ಗಳಿದೆ. ಅದನ್ನೆಲ್ಲ ನಾನು ತಂದು ಎಲ್ಲ ಎಳ್ಕೊಬಂದು ಆಚೆಗಿಟ್ಟು ಮಂಚದಡಿಲೆಲ್ಲ ಕ್ಲೀನ್ ಮಾಡಬೇಕಲ್ವ. ಕ್ಲೀನಿಂಗು ಅಂತ ಅಂದರೆ ಸುಮ್ಮನೆ ಹಂಗೆ ಹಿಂಗೆ ಮಾಡಿಬಿಟ್ರೂ ಇಷ್ಟ ಆಗಲ್ಲ ನನಗೆ, ಹಂಗೆಲ್ಲ ಮಾಡೋದಕ್ಕೆ ಮನಸ್ಸು ಕೂಡ ಒಪ್ಪಲ್ಲ. ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ನೀಟ್ ಆ್ಯಂಡ್ ಕ್ಲೀನಾಗಿ ಕ್ಲೀನಿಂಗ್ನ ಮಾಡಬೇಕು, ಇಲ್ಲ ಅಂತಂದರೆ ಸುಮ್ಮನೆ ಇರಬೇಕು, ಮಾಡೋಕ್ಕಾಗಲ್ಲ ಅಂತ ಹೇಳಿ. ಸೊ ನನ್ನ ಒಂದು ಮನಸ್ಥಿತಿ ಆ ರೀತಿಯಲ್ಲಿ. ಹಂಗಾಗಿ ಎಲ್ಲನೂ ಕೂಡ ಆಚೆಗೆ ಎತ್ತಿಟ್ಟಿದ್ದೀನಿ. ತೋರಿಸಿದ್ನಲ್ಲ ನಿಮಗೆ ಹೆಂಗೆ ಹರಡ್ಕೊಂಡಿದ್ದೀನಿ ಅಂತ. ಅದನ್ನೆಲ್ಲ ಇವಾಗ ರೂಮ್ಗಳನ್ನ ಕ್ಲೀನ್ ಮಾಡಿಬಿಟ್ಟು ಎಲ್ಲನೂ ಎತ್ತಿಟ್ಬಿಡಬೇಕು. ಹಂಗಾಗಿ ಇದೊಂದು ರೂಮು ಬ್ಯಾಲೆನ್ಸ್ ಇತ್ತಲ್ಲ, ರೂಮ್ಗಳನ್ನ ಫುಲ್ 3 ರೂಮ್ನು ಕ್ಲೀನ್ ಮಾಡಿಬಿಟ್ರೆ ರೂಮ್ಗಳದೆಲ್ಲ ಎತ್ತಿಟ್ಬಿಟ್ಟು ಐಟಮ್ಸ್ ಎಲ್ಲ ರೂಮ್ಗಳು ಬಾಗ್ಲಾಕೋಬಿಟ್ಟು ಇನ್ನು ಹಾಲ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗುತ್ತೆ ಅನ್ನೋದು ನನ್ನ ಒಂದು ಮೈಂಡ್ಸೆಟ್ ಆಗಿತ್ತು. ಹಂಗಾಗಿ ಇನ್ನೊಂದು ರೂಮ್ ಇತ್ತಲ್ಲ, ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಧೂಳೆಲ್ಲ ತೆಗೆದುಬಿಟ್ಟು ಕಿಟಕಿಗಳೆಲ್ಲ ಒರೆಸ್ಕೋಬೇಕು. ಕಿಟಕಿಗಳಲ್ಲಂತೂ ಒಸಿ ಧೂಳಿರಲ್ಲ. ಡೈಲಿ ಕಸ ಗುಡಿಸ್ಕೊತಾ ಇರ್ತೀವಿ, ವಾರದಲ್ಲಿ 2 ದಿನನಾದರೂ ಧೂಳೆಲ್ಲ ತೊಡ್ಕೊತಾ ಇರ್ತೀವಿ. ಹಂಗಿದ್ರೂ ಕೂಡ ಈ ಕ್ಲೀನಿಂಗ್ ಟೈಮ್ಗಳಲ್ಲಿ ಆ ಧೂಳನ್ನ ನೋಡೋಕ್ಕಾಗಲ್ಲ, ಕ್ಲೀನ್ ಮಾಡೋಕ್ಕಾಗಲ್ಲ, ಅಷ್ಟು ಧೂಳಿರುತ್ತೆ. ಸೊ ಹಂಗಾಗಿ ನಾನು ಕೂಡ ಫಾಸ್ಟ್ ಫಾಸ್ಟಾಗಿಯೇ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನಿಂಗ್ನ ಶುರು ಮಾಡಿಕೊಂಡೆ. ಈ ರೂಮ್ಗೆ ಬಂದು ಈ ರೂಮ್ ಕ್ಲೀನೆಲ್ಲ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಅಭಿ ಮನೆಗೆ ಬಂದರು. ಅವ್ರು ಬಂದ್ರಂತೂ ಕೇಳೋದೇ ಬೇಡ, ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ಅವ್ರ ಜೊತೆ ಮಾತಾಡಿ ಮಾತಾಡಿನೇ ಸಾಕಾಗಿ ಹೋಗ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಟಯರ್ಡ್ ಆಗ್ತೈತೆ, ಜೊತೆಗೆ ಅವ್ರ ಮಾತುಗಳು ಕ್ವಾಟ್ಲೆ ಬೇರೆ.
ಹಾಗೆ ನನ್ನ ಮನೆ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿನೆಲ್ಲ ಹರಡ್ಕೊಂಡಿದ್ದೀನಿ ಅಂತ ಅಂದರೆ, ಅವರು ಅದನ್ನೇ ಹೇಳ್ತಾ ಇತ್ತು ನನ್ನ ಕರ್ಗೂ, ಮನೆಗೆ ಬರಬೇಕು ಅಂತ ಹಿಂಗೆ ಮಾಡ್ತಾ ಇದೆಯಾ, ಇಲ್ಲ ಅಲ್ಲೇ ಹೊರಗಡೆನೇ ಇರಲಿ ಅಂತ ಹೆಂಗೆ ಮಾಡ್ತಾ ಇದೆಯಾ, ನನಗೆ ಮನೆಗೆ ಬರೋಕ್ಕೆ ಮನ್ಸೈತಲ್ಲ ತಾಯಿ, ನನಗೆ ತಲೆ ಕೆಟ್ಟೋಯ್ತೈತೆ ನಿನ್ನ ಈ ಅವತಾರಗಳನ್ನ ನೋಡಿದ್ರಿ ಅಂತ, ನಾನು ಏನು ಮಾಡಲಿ? ನೀವೇ ಮಾಡಿರೋದು ಇದೆಲ್ಲ ಸುಮ್ಮನೆ ಇಲ್ಲದೆ ಇರೋ ಐಟಮ್ಸ್ಗಳೆಲ್ಲ ಎಕ್ಸ್ಟ್ರಾ ಥಿಂಗ್ಸ್ಗಳು ಫ್ರೆಂಡ್ಸ್. ಬೇಡ ಬೇಡ, ಇವೆಲ್ಲ ಅವಶ್ಯಕತೆಯೇ ಇಲ್ಲ, ಎಲ್ಲ ಸುಮ್ಮನೆ ರೂಮುಗಳಿಗೆ ತುಂಬಿದ್ದೀನಿ. ಆಚೆ ಎಷ್ಟು ಅಂದರೆ 1 2 3 ಟಿಪಾಯ್ ಐತೆ, ಒಂದು ಟಿಪಾಯ್ ಅಷ್ಟೇ ಯೂಸ್ ಆಗೋದು. ಸೋಫಾ ಹತ್ರ ಒಂದು ಟಿಪಾಯ್ ಇಟ್ಟಿದ್ದೀನಿ ಅಷ್ಟೇ, ಇನ್ನೊಂದನ್ನು ಬಂದು ಗೋಡೆ ಹತ್ರ ತಳ್ಳಿದ್ದೀನಿ, ಇನ್ನೊಂದನ್ನು ತಗೋಗಿ ರೂಮ್ಗೆ ಇಟ್ಟಿದ್ದೀನಿ. ಬೇಡದೇ ಇರೋ ಥಿಂಗ್ಸ್ಗಳೆಲ್ಲ ಎಲ್ಲಾದರೂ ನೋಡ್ಕೊಬರೋದು, ಸುಮ್ಮನೆ ಮಾಡಿಸ್ಕೊಬಂದು ಮಾಡಿಸ್ಕೊಬಂದು ಮನೆಗೆ ತುಂಬ್ಕೊಳ್ಳೋದು. ಕ್ಲೀನಿಂಗ್ ಮಾಡಬೇಕಾದ್ರೆ ನಮ್ಮ ಕ್ಲೀನ್ ಮಾಡಬೇಕಾದ್ರೆ ನಮ್ಮ ಜೀವ ಹೋಯ್ತದೆ. ಅದೇನೇ ಅವ್ರಿಗೆ ಹೇಳ್ಕೊಂಡು ಗಿಂಜಾಡ್ತಾ ಇದ್ದೆ, ಮನೆಗೆ ಬರಬೇಕಾ ಬೇಡವಾ ಅಂತೀರಿ, ಇವನ್ನೆಲ್ಲ ತಂದು ಮಡಗಿರ್ತೀರಿ, ಎಲ್ಲ ರೂಮ್ಗೆ ಇಟ್ಟಿರ್ತೀನಿ. ಆ ಕಡೆ ಈ ಕಡೆ ಎಲ್ಲ ಡಸ್ಟು ತುಂಬಿರುತ್ತೆ, ಮತ್ತು ಇದೆಲ್ಲ ಸೆಲ್ಬೆ ಥರ ಎಲ್ಲ ಕಟ್ಬಿಟ್ಟಿರುತ್ತೆ. ಆವಾಗವಾಗ ತೆಗೆದು ಕ್ಲೀನ್ ಮಾಡಲಿಲ್ಲ ಅಂತಂದರೆ ಐಟಮ್ಸ್ಗಳೆಲ್ಲ ದುಡ್ಡು ಕೊಟ್ಟು ಮಾಡಿಸ್ಕೊಬಂದಿರೋದನ್ನು ಸುಮ್ಮನೆ ವೇಸ್ಟ್ ಆಯ್ತೈತೆ. ಕುಟ್ಟೆ ಪುಟ್ಟೆ ಹಿಡಿದ್ರಂತೂ ಹೋಯ್ತು ಅಂತಾನೆ ಪದಾರ್ಥಗಳು. ಹಂಗಾಗಿ ಎಲ್ಲನೂ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೇಬೇಕಲ್ವಾ, ಅದನ್ನೇ ಅವ್ರ ಜೊತೆ ಗಿಂಜಾಡ್ಕೊಂಡು ಹಿಂಗೆ ತಂದು ಇಟ್ಬಿಡ್ತೀರಿ ನನ್ನ ಜೀವ ತೆಗಿಯೋಕ್ಕೆ ಅಂತೇಳಿ, ಬನ್ನಿ ಮತ್ತೆ ಕ್ಲೀನ್ ಮಾಡಿಕೊಡಿ ಅಂತ ಅವ್ರ ಜೊತೆ ಕೂಗಾಡ್ಕೊಂಡು ಬೈಕೊಂಡು ಗೀಕೊಂಡು ಇನ್ನೇನು ಮಾಡೋದು, ಕ್ಲೀನಿಂಗ್ನ ಮಾಡ್ಕೋತಾಯಿದ್ದೆ. ಅದಕ್ಕೆ ನೀನು ಯಾರು ಮಾಡು ಅಂತ ಹೇಳ್ದೋರು, ಎಲ್ಲ ಎತ್ತಿ ರೂಮಲ್ಲಿ ಇಟ್ಟಿದ್ದೆ ತಾನೇ, ಇಟ್ಬಿಡು ಸುಮ್ಮನೆ, ಹಾಲೊಂದು ಕಸ ಗುಡಿಸ್ಕೋಬೇಕು, ಒರೆಸ್ಕೋಬೇಕು, ಹಬ್ಬ ಮಾಡ್ಕೋಬೇಕು. ನಿನ್ನ ಥರ ಎಲ್ಲರೂ ಎಲ್ಲನೂ ಕಿತ್ತಿ ಕಿತ್ತಿ ಹಿಂಗೆ ಆಚೆಗೆ ಹಾಕ ಹಾಕ ಹಾಕಂದು ಮೂರು ಮೂರು ದಿನಕ್ಕೂ ಹಬ್ಬ ಮಾಡ್ತೀನಿ ಅಂತೀಯ, ಕ್ಲೀನ್ ಮಾಡ್ತೀಯ. ಇವಾಗ ದೊಡ್ಡಮ್ಮನ ಹಬ್ಬ ಅಂತ ಹೇಳಿ ಕ್ಲೀನ್ ಮಾಡಿದ್ದೆ, ಅದಾದಮೇಲಿಂದ ಬಂದು ಇವಾಗ ಮಾಡ್ತಾಯಿದ್ದೀಯ, ಮತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡ್ತೀಯ. ನೀನು ಹಿಂಗೆ ಕ್ಲೀನ್ ಮಾಡ್ತೀನಿ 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 ಅಂತ ನಿಂತ್ಕೊಂಡ್ರೆ ಅಂತ ಅಂದ್ಬಿಟ್ಟು ಕಿಂಜಾಡ್ತಾಯಿದ್ರು. ಫೈನಲಿ ನಾನು ಬಂದು ಫಟಾಫಟ್ ಅಂತ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು, ಜೊತೆಗೆ ಹಾಲ್ದು ಕೂಡ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಟೈಮ್ ಆಗಿಬಿಡುತ್ತೆ. ಸೋಮವಾರ ಬೇರೆ ಆಗಿತ್ತು, ನಮ್ಮ ಮನೆ ದೇವ್ರ ವಾರ ಅಲ್ವಾ, ಹಂಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ನಾನು ಬಂದು ಮನೆಯೂ ಕೂಡ ಹಾಲೆಲ್ಲ ಧೂಳೆಲ್ಲ ಒಡೆದು ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಬಿಟ್ಟೆ. ಅದಾದಮೇಲಿಂದ ಬೇಕಿದ್ರೆ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಟಿವಿ ಸ್ಟ್ಯಾಂಡ್ಗಳು, ಸೋಫಾ ಸ್ಟ್ಯಾಂಡು ಎಲ್ಲ ಏನಿದೆ ಅದನ್ನೆಲ್ಲ ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ, ಫಸ್ಟು ವಾರ ಮಾಡಿಸ್ಬಿಡೋಣ ಅಂತ ಹೇಳಿ ಹಾಲ್ದು ಕೂಡ ಧೂಳೆಲ್ಲ ಒಡೆದ್ಬಿಟ್ಟು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ಸುತ್ತ ಕಾಂಪೌಂಡೆಲ್ಲ ತೊಳೆದು ಟೈಮ್ ಬಂದು ಸಂಜೆ 6 ಗಂಟೆ ಈ ಥರ ಆಗೇ ಹೋಯ್ತು. ನನ್ನ ಮಗಳು ಕೂಡ ಬಂದು ದೇವ್ರ ಮನೆಯೆಲ್ಲ, ನಾನು ವಾರನ ಕೂಡ ಮಾಡುವಂಗಿಲ್ಲ ಈ ವೀಕ್ ಪೂರ್ತಿ, ಹಂಗಾಗಿ ನನ್ನ ಮಗಳು ಕೂಡ ಬಂದು ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ನೋಡಿ ಪೂಜೆ ಮಾಡೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದಾಳೆ. ಅಷ್ಟರಲ್ಲಿ ನಾನು ಹಾಸಿಗೆಗಳು ಬೆಡ್ಶೀಟ್ ಎಲ್ಲನೂ ಕೂಡ ಮಿಷಿನ್ಗೆ ಹಾಕಿದ್ದೆ, ಅದು ಕೂಡ ಆಗಿತ್ತು. ಅದನ್ನೆಲ್ಲ ಆರಾಕ್ಬಿಟ್ಟು ಬಂದ್ಬಿಡೋಣ, ನೀನು ನಿನ್ನ ಪಾಡಿಗೆ ನೀನು ರೆಡಿ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳವ, ನಾನು ರೆಡಿ ಮಾಡಿಬಿಟ್ಟು ಬಟ್ಟೆ ಹಾರಾಕ್ಬಿಟ್ಟು ಬರ್ತೀನಿ ಅಂತ ಹೇಳಿ ಮೇಲ್ಗಡೆ ಹೋದೆ.
ಪೂಜೆ ಎಲ್ಲ ಆಗಿದೆ. ಪೂಜೆ ಎಲ್ಲ ಮಾಡಿಬಿಟ್ಟು ಮಕ್ಕಳಿಗೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ತೊಳೆದ್ಬಿಟ್ಟು ಬಂದೆ. ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಜೊತೆಗೆ ಹಂಗೆ ಸ್ವಲ್ಪ ಸಾಂಬಾರು ಐತೆ, ರಾತ್ರಿದು ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ಅದನ್ನು ತೆಗೆದು ಬಿಸಿ ಮಾಡಿಬಿಟ್ಟು ರೈಸು ಕೂಡ ಮಾಡಿಟ್ಬಿಡ್ತೀನಿ. ಅವ್ರ ಊಟಕ್ಕೆ ಬಂದಮೇಲೆ ಮುದ್ದೆ ಮಾಡಿಕೊಟ್ರಾಯ್ತು. ಹಾಗೆ ಸ್ವಲ್ಪ ಮಡ್ಚ್ಕೊಳ್ಳುವಂಥ ಬಟ್ಟೆ ಐತೆ, ಅದನ್ನು ಮಡ್ಚ್ಕೊಬಿಟ್ಟು ಕೂತ್ಕೊಂಡು ಜೊತೆಲಲ್ಲೇ ರೈಸು ಆದರೆ ಮುದ್ದೆನೂ ಕೂಡ ಒಟ್ಟಿಗೆ ಮಾಡಿಟ್ಬಿಟ್ಟು ಬಟ್ಟೆ ಮಡ್ಚ್ಕೊಬಿಟ್ಟು ಕಾಟ್ ಸೆಟ್ಟೊಂದು ಪಿಲೋ ಕವರ್ಗಳೆಲ್ಲ ಏನೈತೆ ಅದನ್ನು ಕೂಡ ಎಲ್ಲನೂ ಬಿಚ್ಬಿಟ್ಟು ಇವಾಗ ಮಿಷಿನ್ಗೆ ಹಾಕ್ಬಿಡ್ತೀನಿ. ಇನ್ನು ನಾಳೆ ಕೆಲಸ ನಾಳೆಗಾಗುತ್ತೆ. ಅಷ್ಟನ್ನು ಮಾಡಿ ಏನಾದರೂ ಸ್ವಲ್ಪ ಫ್ರೀ ಆಯಿತು ಅಂತ ಅಂದರೆ TV stand ಮತ್ತು ಸೌಕೇಸ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ. ಇವಾಗ ಮೊದಲು ಬಟ್ಟೆನ ಫೋಲ್ಡ್ ಮಾಡ್ಕೊಂಡು ಮಾಡಿಕೊಂಡು ಅಡುಗೆ ಕೆಲಸ ಮುಗಿಸ್ಕೊಬಿಡ್ತೀನಿ. ಕೆಲಸ ಅಂತೂ ಎಷ್ಟು ಮಾಡಿದ್ರೂ ಮುಗೀತಾ ಇಲ್ಲ. ಯಾಕಾದರೂ ಬರ್ತಾವೋ ಈ ಹಬ್ಬ ಹುಣ್ಣಿಮೆಗಳು ಅಂತ ಅನ್ನಿಸ್ಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಮಾಡ್ದೇನು ಹ್ಞೂ ಮಡ್ಚ್ಕೊತೀನಿ ಕುತ್ಕೊಂಡು ನಾನು. ಮಾಡ್ದೇನು ಇರೋಕ್ಕಾಗಲ್ಲ. ಏನು ಕೆಲಸ ಅಂತ ಒಪ್ಕೊಂಡ್ಮೇಲೆ ಇಷ್ಟು ಅಂತ ಮಾಡಬೇಕು ಅಷ್ಟೇ. ಇವಾಗ ಮೊದಲು ಅಡುಗೆ ಮನೆ ಕೆಲಸ ಮುಗಿಸ್ಕೊಬಿಡ್ತೀನಿ. ಅಡುಗೆ ಮನೆ ಕೆಲಸ ಮುಗಿಸ್ಕೊಬಿಟ್ರೆ ಒಂದು ಕೆಲಸ ಆದಂಗೆ. ಹಾಗೆ ಇವಾಗ ಮಕ್ಕಳಿಗೆ ಹಾಲು ಕಾಫಿ ಕೂಡ ಮಾಡಿಕೊಟ್ಟೆ. ಇವಾಗ ಹಾಲು ತೊಗೊಬಂದಿರೋದನ್ನ ಬಿಸಿಗಿಟ್ಟಿದ್ದೀನಿ, ರೈಸ್ಗೂ ಕೂಡ ಇಟ್ಟಿದ್ದೀನಿ, ಸಾಂಬಾರು ಬೇಯೋದಕ್ಕೆ ಇಟ್ಟಿದ್ದೀನಿ. ಇದಾಗಲಿ, ಇದಾಗುವಷ್ಟರಲ್ಲಿ ಬಟ್ಟೆ ಮಡ್ಚ್ಕೊಬಿಡೋಣ. ನನ್ನ ಮಗಳು ಮಡ್ಚ್ಕೊತಾವಳೆ, ಕುತ್ಕೊಂಡು ಬೇಗ ಬೇಗ ಮುಗಿಸ್ಕೊಳ್ಳೋದ. ಈ ರೀತಿಯಲ್ಲಿ ಕೆಲಸ ಮುಂದುವರಿತಾ ಇದೆ. ಅಡುಗೆ ಪಾಡಿಗೆ ಅಡುಗೆ ಮಾಡ್ಕೊಂಡು ಮಾಡಿಕೊಂಡು ನಾನು ನನ್ನ ಮಗಳು ಕೂತ್ಕೊಂಡು ಬಟ್ಟೆ ಮಡ್ಚ್ಕೊತಾ ಇದ್ದೀವಿ. ಅದ್ರ ಜೊತೆಗೆ ನನಗೆ ತುಂಬ ಅಂದರೆ ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು, ಸುಸ್ತಾಗ್ತಾಯಿತ್ತು. ಯಾಕೆ ಅಂತಂದರೆ ನಿಮ್ಗೆ ಆಗಲೇ ತೋರಿಸಿದ್ನಲ್ಲ, 12 ಗಂಟೆನಲ್ಲಿ ದೋಸೆ ತಿಂತಾಯಿದ್ದೀನಿ ಅಂತ. ಸೊ ಆವಾಗ 2 ದೋಸೆ ತಿಂದಿದ್ದು, ಹಂಗಾಗಿ ನನಗೆ ತುಂಬ ಹಶ್ವಾಗ್ತಾಯಿತ್ತು. ಸ್ವಲ್ಪ ಇನ್ನೂ ಕೆಲಸ ಕೂಡ ಬ್ಯಾಲೆನ್ಸ್ ಇದ್ದಿದ್ದರಿಂದ, ಅಡುಗೆ ಕೂಡ ಇಟ್ಟಿದ್ದರಿಂದ ಏನಾದರೂ ತಿನ್ಕೊಬಿಡೋಣ ಅಂತ ಹೇಳಿ ನನ್ನ ಮಗನಿಗೆ ದುಡ್ಡು ಕೊಟ್ಟು ಕಳಿಸಿದ್ದೆ. ಮನೇಲಿ ಮಾಡ್ಕೊಂಡು ತಿನ್ನುವಷ್ಟು ಕೂಡ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ನ ಟೈಮು ಪುರ್ಸತ್ತು ಏನೂ ಇರಲಿಲ್ಲ, ಆಗ್ತಾನೂ ಇರಲಿಲ್ಲ ಬಿಡಿ ಏನಾದರೂ ಎಕ್ಸ್ಟ್ರಾ ಮಾಡೋದಕ್ಕೆ. ಹಂಗಾಗಿ ನನ್ನ ಮಗುನ ಹೊರಗಡೆನೇ ಏನಾದರೂ ತೊಗೊಬಾರಪ್ಪ ಅಂತ ಅಂದೆ. ಸರಿನಮ್ಮ ಆಯಿತು, ಏನಿರುತ್ತೆ ನೋಡಿ ತೊಗೊಬತ್ತೀನಿ ಅಂತ ಹೇಳ್ದ. ಅವನಿಗೆ ದುಡ್ಡು ಕೊಟ್ಟು ಕಳಿಸಿದ್ರೆ ವೆರೈಟಿ ವೆರೈಟಿ ತೊಗೊಬಂದಿದ್ದ. ಮೆಣಸಿನ್ಕಾಯಿ ಬಜ್ಜಿ ಮತ್ತು ಮಸಾಲ ವಡ, ಹಾಗೇ ಬಂದು ಈರುಳ್ಳಿ ಬೋಂಡ, ಇಷ್ಟೂ ಕೂಡ ಮಿಕ್ಸೆಡಲ್ಲಿ ತೊಗೊಬಂದಿದ್ದ. ಯಾವ್ದು ತಿಂತೀರ ತಿನ್ನಿ, ಯಾವ್ದು ಚೆನ್ನಾಗಿರುತ್ತೆ ಅದನ್ನು ತಿನ್ನಿ ಅಂತ ಹೇಳಿ. ಇವಾಗ ಬಂದು ಮಸಾಲ ವಡೆ ಹಾಗೆ ಮೆಣಸಿನ್ಕಾಯಿ ಬಜ್ಜಿ. ನಾವು ಮನೇಲಿ ಮಾಡಿರೋದಲ್ಲ ನಿಜವಾಗ್ಲೂ. ಈ ಕೆಲಸದಲ್ಲಿ ಇದನ್ನು ಮಾಡ್ಕೊಳ್ಳುವಷ್ಟು ಟೈಮು ಪುರ್ಸೊತ್ತು ಈಗ ಎರಡೂ ಕೂಡ ಇಲ್ಲ. ಹೊಟ್ಟೆ ಕೂಡ ತುಂಬ ಹಶ್ವೈತಾಯಿತು. ಬೆಳಗ್ಗೆ ಎರಡು ದೋಸೆ ತಿಂದಿರೋದು, ಹಂಗಾಗಿ ಏನಾದರೂ ತಿನ್ನಬೇಕು ಅನ್ನಿಸ್ತಾಯಿತ್ತು. ಹೊರಗಡೆಯಿಂದ ತರಿಸ್ಕೊಂಡು ಬಿಸಿ ಬಿಸಿ ಐತೆ. ಇಂಚು ತಿನ್ಕಂಡೆ ಕಾಫಿ ಕುಡ್ಕೊ ಇಂಚು, ಆಮೇಲೆ ಮಡ್ಚುವೆ. ಬಜ್ಜಿ ತಿನ್ಕೊಬಿಟ್ಟು ಆಮೇಲೆ ಕೆಲಸ ಮಾಡೋಣ. ಇಂಚು.
ಮಮ್ಮಿ, ನೀನು ಕಾಫಿ ಕುಡಿದ್ರೆ ಒಂದು ತಿಂಗಳಲ್ಲೆಲ್ಲ ಡಯಾಬಿಟಿಸ್ ಬಂದ್ಬಿಡ್ತದೆ.
ಬಜ್ಜಿ ತಿನ್ಕೊಂಡು ಶುಗರ್ ಜಾಸ್ತಿ.
ಹ್ಞೂ, ಆವತ್ತು ಬೆಳಿಗ್ಗೆ ಶುಗರ್ ಜಾಸ್ತಿ ಹಾಕಿದ್ಯಾ, ಈಗಲೂ ಶುಗರ್ ಜಾಸ್ತಿ ಹಾಕಿದ್ಯಾ. ಬ್ರೂಗ್ ಇಷ್ಟೊಂದು ಶುಗರ್ ಹಾಕರೆ ಯಾರಾದ್ರೆ?
ಕುಡ್ಕೋಲಿ, ಏನಾಯ್ಕಿಲ್ಲ. ಶುಗರ್ ಜಾಸ್ತಿ ಹಾಕ್ತೀನಂತೆ ನಾನು. ಏನು ಮಾಡೋದ? ಬಿಸ್ಕೆಟ್ ತಿಂತಾ ಇದೆಯಲ್ಲ ಇಂಚು, ಬಜ್ಜಿ ತಿನ್ಕೊಂಡು ಕಾಫಿ ಕುಡಿ ಇಂಚು, ಚೆನ್ನಾಗಿರ್ತದೆ. ಅದು ಇದು ಎರಡೂ ಬೇಕು ಅವಳಿಗೆ. ಹಾಂ, ಮತ್ತೆ ನೋಡ್ತಾ ಇದ್ದೀರಲ್ಲ, ಬಜ್ಜಿ ತಿಂದ್ಬಿಟ್ಟು ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಬಿಟ್ಟು ಅಡುಗೆ ಮನೇಲೂ ಕೂಡ ಅಡುಗೆ ಕೆಲಸ ಎಲ್ಲನೂ ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ಇನ್ನೂ ಸ್ವಲ್ಪ ಟೈಮ್ ಇತ್ತು. ಟೈಮ್ ಬಂದು 8 ಗಂಟೆ ಈ ಥರ, 8:30 ಈ ಥರ ಆಗಿತ್ತು ಅಷ್ಟೇ. ಸೊ 10 ಗಂಟೆ ತನಕ ಎಷ್ಟಾಗುತ್ತೆ ಅಷ್ಟು ಕ್ಲೀನಿಂಗ್ನ ಮುಗಿಸ್ಕೊಬಿಡೋಣ, ಇನ್ನು ಮಿಕ್ಕಿದ್ದು ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಟೈಮಿಂಗ್ಸ್ನ ಸೆಟ್ ಮಾಡಿಕೊಂಡೆ. 8ರಿಂದ 8:30ಯಿಂದ ಒಂದು 10 ಗಂಟೆ ತನಕ ಇಷ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ. ಹಂಗಾಗಿ ಫೋಟೋ ಫ್ರೇಮ್ಗಳೆಲ್ಲ ಏನಿದೆ ಅದನ್ನೆಲ್ಲ ಸೀಟ್ಕೊಂಡು ಮತ್ತು ಆ ಗ್ಲಾಸ್ ವರ್ಕೆಲ್ಲ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡಿಕೊಂಡೆ. ಅದನ್ನು ಕೂಡ ಬೇಗನೆ ಮುಗೀತು. ಫೋಟೋಸ್ ಎಲ್ಲ ಸೀಟಿ, ಅದು ಗ್ಲಾಸ್ ವರ್ಕೆಲ್ಲ ಸೀಟಿ, ಅದಾದಮೇಲೆ ಟಿವಿ ಸೌಕೇಸ್ ಏನಿದೆ ಸೌಕೇಸ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಕೆ ಟೈಮ್ ಆಗುತ್ತೆ ಅಂತ ಅನ್ಕೋತೀನಿ. ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ಕೈ ಹಾಕ್ದೆ. ನನ್ನ ಮಗ ಮಧ್ಯ ಮಧ್ಯದಲ್ಲಿ ಕ್ವಾಟ್ಲೆ ಏನೇನೋ ಕೇಳ್ತಾ ಇದ್ದ. ನನಗೆ ಸಿಟ್ಟು ಬೇರೆ ಹತ್ತುತ್ತಾಯಿತ್ತು. ನಾನು ಇದನ್ನು ಮಾಡ್ತಾಯಿದ್ದೀನಿ, ಇದನ್ನು ಮಾಡಲಾ ಏನು ಮಾಡಲಿ ಅಂತ ಹೇಳಿ ನಾನು ಆ್ಯಕ್ಷನ್ ಬೇರೆ ಮಾತಾಡೋಕ್ಕೂ ನನ್ನ ಕೈಯಲ್ಲಿ ಆಗ್ತಾ ಇರಲಿಲ್ಲ, ಆ್ಯಕ್ಷನ್ ಮಾಡಿ ತೋರಿಸ್ತಾ ಇದ್ದೆ. ಹಾಗೆಯೇ ಸೋಕೇಸನ್ನು ಕೂಡ ಬೇಗನೆ ಕ್ಲೀನ್ ಮಾಡ್ಕೊಬಿಟ್ಟೆ. ಬೇಗ ಆಗೋಯ್ತು. ಅಂದರೆ ಎಲ್ಲನೂ ಈಗಷ್ಟೇ ಕ್ಲೀನ್ ಮಾಡಿದ್ರಿಂದ ನನಗೆ ಅಷ್ಟೊಂದು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಆವಾಗವಾಗ ಈ ರೀತಿನಲ್ಲಿ ಹಬ್ಬ ಹುಣ್ಣಿಮೆ ಹೆಸ್ರು ಹೇಳ್ಕೊಂಡೆ ಇನ್ನು ಸುಮ್ಮನೆ ಅಂತೂ ನಮ್ಗೆ ಕ್ಲೀನಿಂಗ್ ಮಾಡಬೇಕು ಅಂತ ನಮ್ಗೆ ಅನಿಸಲ್ಲ ಅಲ್ವಾ? ಸೊ ಹಂಗಾಗಿ ಏನು ಮಾಡಿ, ನಿಮಗೆ ಈ ಫೆಸ್ಟಿವಲ್ಸ್ ಬರುತ್ತಲ್ಲ, ಈ ಹಬ್ಬದ ಹೆಸ್ರುಗಳನ್ನೇ ಹೇಳ್ಕೊಂಡು ಹಬ್ಬಕ್ಕೋಸ್ಕರ ಕ್ಲೀನ್ ಮಾಡ್ತೀವಿ, ಹಬ್ಬಕ್ಕೋಸ್ಕರ ಕ್ಲೀನ್ ಮಾಡ್ತೀವಿ ಅಂತ ಅಂದಾಗ ಮೈಂಡ್ಸೆಟ್ ಬಂದ್ಬಿಡುತ್ತೆ, ಕ್ಲೀನ್ ಮಾಡಲೇಬೇಕಪ್ಪ ಅಂತ. ಹಂಗಾಗಿ ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ರಿಸ್ಕು ಅಂತ ಕೂಡ ಅನ್ಸೋದಿಲ್ಲ, ಮತ್ತು ಬೇಗ ಬೇಗ ಮಾಡ್ಕೊಬಿಡ್ಬೋದು. ಸೊ ಹಂಗಾಗಿ ನಾನು ಕೂಡ ಈಗಷ್ಟೇ ರೀಸೆಂಟಾಗಿ ಕ್ಲೀನ್ ಮಾಡಿದ್ರಿಂದ ಅಷ್ಟೇನು ಗಲೀಜಾಗಿರಲಿಲ್ಲ. ಸೌಕೇಸ್ಗಳಾಗಿರ್ಬೋದು, ಟಿವಿ ಸ್ಟ್ಯಾಂಡ್ ಆಗಿರ್ಬೋದು, ಎಲ್ಲನೂ ಕೂಡ. ಸೊ ಅಷ್ಟು ಧೂಳು ಗಲೀಜು ಏನಿಲ್ವಲ್ಲ, ಬೇಗ ಬೇಗ ಮುಗಿಸ್ಕೊಬಿಡ್ಬೋದು ಅಂತಲೇ ಹೇಳಿ ನಾನು ಬಂದು ಕ್ಲೀನಿಂಗ್ನ ಮಾಡ್ಕೊಬಿಡೋಣ, ಇವಾಗ ಬೇಡಪ್ಪ ಮಲ್ಗೋಷ್ಟರಲ್ಲಿ ಸೌಕೇಸು, ಟಿವಿ ಸ್ಟ್ಯಾಂಡು ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಬಿಡ್ಬೇಕು ಅಂತಲೇ ನನ್ನ ಮೈಂಡಿಗೆ ತೊಗೊಂಡು ಫಟ ಫಟ ಅಂತ ಮುಗಿಸ್ಕೊಬಿಡ್ತಾಯಿದ್ದೆ.
ನೋಡಿ, ಇವಾಗ TV stand ಎಲ್ಲ ಮುಗೀತು. ಇವಾಗ TV showcase ಎಲ್ಲ ಮುಗೀತು. TV ಸ್ಟ್ಯಾಂಡನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮಾಡಿಕೊಂಡು ಪಿಲ್ಲೋ ಕವರ್ಗಳು ಕೂಡ ತೆಗೆದು ಮಿಷಿನ್ಗೆ ಹಾಕ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಮತ್ತು ಇದೇನೇ ಕೆಲಸ ಆಗೇ ಹೋಯ್ತು ತುಂಬ ಟೈಮು. ಹಂಗಾಗಿ ಈ ವಿಡಿಯೋ ಇಲ್ಲಿಗೆ ಸಾಕು ಅಂತ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ನನ್ನ ಹಬ್ಬದ ಕ್ಲೀನಿಂಗ್ ವ್ಲಾಗ್ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು, ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಈ ವಿಡಿಯೋ ನಿಮಗೆ ಹೆಂಗನ್ನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತು ನಾನು ಮುಂದಿನ ವೀಡಿಯೋ ಒಂದಿಗೆ ಇನ್ನೂ ಒಂದು ಒಳ್ಳೆ ವಿಡಿಯೋ ಒಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you all.